ಈ ಧನುರಾಶಿಯವರಿಗೆ ಏನಾಗುತ್ತೆ, ಸಾಲಗಳು ಸ್ವಲ್ಪ ಮಟ್ಟಿಗೆ ಮೋಸಗಳು ಆಗುವಂಥ ಸಮಸ್ಯೆ ಇರ್ತದೆ. ಭೂಮಿಯ ಒಂದು ವ್ಯವಹಾರಗಳಲ್ಲಿ ಬಂದಾಗ ಯಾವುದೋ ಒಂದು ಸ್ತ್ರೀಯರಿಂದ ಸ್ವಲ್ಪ ಮಟ್ಟಿಗೆ ಶತ್ರುತ್ವವನ್ನು ಕಟ್ಟಿಕೊಳ್ಳುವಂಥ ಒಂದು ಸಮಸ್ಯೆ ಇರ್ತದೆ. ಹಾಗಾಗಿ ಒಂದು ಮಾರ್ಚ್ 30ರವರೆಗೆ ಅವರು ಏನು ಮಾಡಬೇಕು, ತಾಳ್ಮೆಯಿಂದ ಇದ್ದರೆ ತುಂಬ ಒಳ್ಳೆಯದು. ಆಮೇಲೇನಿಲ್ಲ, ಅವರಿಗೆ ತುಂಬ ಲಾಭ ಉಂಟಾಗುತ್ತದೆ. ಗುರು ಸಪ್ತಮಕ್ಕೆ ಬರ್ತಾನೆ, ರಾಶ್ಯಾಧಿಪತಿ ಗುರುವೇ ಸಪ್ತಮಕ್ಕೆ ಬಂದಾಗ ರಾಶಿ ನೋಡಿದಾಗ ಅವರಿಗೆ ಎಲ್ಲ ರೀತಿಯಿಂದ ಜಯ ಉಂಟಾಗುತ್ತದೆ.
ಅಂದರೆ ಯಾವ ದೇವರ ಮೊರೆ ಹೋದರೆ ಒಳ್ಳೆಯದು?
ಈ ಸಮಯದಲ್ಲಿ ನಾವು ಲಕ್ಷ್ಮೀ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಲಕ್ಷ್ಮೀ ದೇವಿಯ ಒಂದು ಅನುಗ್ರಹಕ್ಕಾಗಿ ಪ್ರಾರ್ಥಿಸ್ತಕ್ಕಂಥದ್ದು, ಆ ತಾಯಿಯ ದರ್ಶನ, ಅಭಿಷೇಕ, ಪೂಜೆ ಇತ್ಯಾದಿ ಮಾಡುವುದರಿಂದ ಅವರಿಗೆಲ್ಲ ತುಂಬ ಅನುಕೂಲ ಇದೆ.